ಸಮೃದ್ಧಿ ಮಂಜಣ್ಣ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ.
ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರೇ, ಕೋಚಿಮುಲ್ನ ನಿರ್ದೇಶಕರು, ಮಾಜಿ ಅಧ್ಯಕ್ಷರು, ಆತ್ಮೀಯರಾದಂಥ ಕಾಡೇನಹಳ್ಳಿ ನಾಗರಾಜಣ್ಣವರೇ, ಮತ್ತೋರ್ವ ನನ್ನ ಸನ್ಮಿತ್ರರು ನಿರ್ದೇಶಕರಾಗಿರ್ತಕ್ಕಂಥ ಸಾಮೇಗೌಡ್ರೆ, ಮಹಿಳಾ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮತಿ ಮಹಾಲಕ್ಷ್ಮಿ ಮೇಡಮ್ ಅವರೇ, ನಮ್ಮ DCC ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅವರೇ, ನಮ್ಮ ಸಮಾಜ ಸೇವಕರು ಆತ್ಮೀಯರಾದಂಥ ಪ್ರಭಾಕರ್ ಅವರೇ, ಲಕ್ಷ್ಮಣ್ ಅವರೇ, ನಾರಾಯಣಸ್ವಾಮಿ ಅವರೇ, ನಮ್ಮ ಶ್ರೀಧರಣ್ಣವರೇ ಮತ್ತು ವೇದಿಕೆ ಹಿಂದೆ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳೇ, ವೇದಿಕೆ ಒಂದು ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಈ ಊರಿನ ಗ್ರಾಮಸ್ಥರೇ, ಎಲ್ಲ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಈಗಷ್ಟೇ ನಮ್ಮ ಜನಪ್ರಿಯ ಶಾಸಕರು ತಮ್ಮ ಉದ್ಘಾಟನಾ ಭಾಷಣದಲ್ಲಿ ಬಹಳ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಪ್ರಗತಿ ಅಂದ್ರೆ ಹೇಗಿರ್ಬೇಕು, ಒಂದು ಪ್ರಗತಿಯತ್ತ ನಾವು ಸಾಗಬೇಕಾದ್ರೆ ನಾವೆಲ್ಲ ಯಾವ ರೀತಿ ಎಚ್ಚರವನ್ನು ವಹಿಸ್ಬೇಕಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದು ತಮ್ಗೆ ಒಂದೇ ಒಂದು ನಾನು ಹೇಳ್ತಕ್ಕಂಥದ್ದು, ನಾವೆಲ್ಲರೂ ಕೂಡ ಮಹಿಳಾ ಸಬಲೀಕರಣದ ಬಗ್ಗೆ ಮಾತಾಡ್ತೀವಿ. ಯಾವತ್ತು ಹೆಣ್ಣು ಮಗು ಈ ಸಮಾಜದಲ್ಲಿ ಒಂದು ಸ್ಥಾನವನ್ನು ಪಡ್ಕೊಳ್ತಾಳೋ, ಒಂದು ಒಳ್ಳೆ ದಿಕ್ಕಿನತ್ತ ತಾಯಿಯಂದ್ರು ಸಾಕ್ತಾರೋ, ಆವತ್ತು ಆ ಸಮಾಜ ಸುಸಜ್ಜಿತವಾಗಿರ್ತದೆ ಅಂತಕ್ಕಂಥದ್ದು ಪ್ರತಿಯೊಬ್ಬರು ಕೂಡ ಹೇಳ್ತಕ್ಕಂಥ ಒಂದು ಮಾತು. ಇದನ್ನು ವಿಚಾರವಾಗಿ ತಗೊಂಡಾಗ ಇವತ್ತು ಕಾಡೇನಹಳ್ಳಿ ನಾಗರಾಜನ್ ಅವರಿಗೆ ನಾನು ಹೃದಯಪೂರ್ವಕವಾಗಿ ಶ್ಲಾಘನೆ ಮಾಡ್ತೇನೆ. ಇವತ್ತು ಹೆಣ್ಮಕ್ಳೊಂದು ಸಬಲೀಕರಣಕ್ಕೋಸ್ಕರ ಅವರ ಹಿಂದೆ ಅವರು ಡೈರೆಕ್ಟ್ ಆಗಿದ್ದಂತ ಸಂದರ್ಭದಲ್ಲಿ ಸುಮಾರು 24ರಿಂದ 25 ಮಹಿಳಾ ಡೈರಿಗಳನ್ನ ಸ್ಥಾಪನೆ ಮಾಡಿ ಹೆಣ್ಣು ಮಕ್ಕಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಶ್ಲಾಘನೆ ಮಾಡ್ತಕ್ಕಂಥ ಒಂದು ವಿಚಾರ. ಇವತ್ತು ನಮ್ಮ ನಾಗರಾಜಣ್ಣವರಾಗ್ಬೋದು, ನಮ್ಮ ಸಾಮೇಗೌಡರಾಗಿರ್ಬೋದು, ಮಹಾಲಕ್ಷ್ಮಿ ಮೇಡಮ್ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಒಕ್ಕೂಟದಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಒಂದು ಅವರ ಜವಾಬ್ದಾರಿಗಳು ಏನಿದೆಯೋ ಅವರನ್ನ ಪರಿಪೂರ್ಣವಾಗಿ ಮಾಡಿ ಎಲ್ಲಾ ಒಂದು ತಾಲೂಕುಗಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಮತ್ತು ಯಥೇಚ್ಛವಾಗಿ ಈ ತಾಲೂಕಿನ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಅವರು ಒಂದು ಕೆಲಸ ಮಾಡ್ತಾರೆ. ಒಂದು ಈ ತಾಲೂಕಿನ ಅಭಿವೃದ್ಧಿ ಕಡೆಗೆ ಅವರು ಹೆಚ್ಚಿನ ಒಂದು ಗಮನ ಹರಿಸ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಕೂಡ ಇದೆ. ಈ ಸಂದರ್ಭದಲ್ಲಿ ಪ್ರಗತಿ ಅಂದ್ರೆ ಹೇಗಿರ್ಬೇಕು ಅನ್ನೋದನ್ನ ಒಂದು ನಾನು ಈಗ ನಡೆದಂತ ಒಂದು ಘಟನೆ ಒಂದು ವಿಚಾರ ತಮ್ಮ ಮುಂದೆ ನಾನು ಹಂಚ್ಕೊಳ್ಳೋಕೆ ಹೆಚ್ಚು ಇಷ್ಟಪಡ್ತೇನೆ. ನಾನು ನಮ್ಮ ರಘುಪತಿ ರೆಡ್ಡಿ ಅವರು, ನಾವು ಶಾಸಕರು ಕಾರಲ್ಲಿ ಬರುವಾಗ ಇಲ್ಲಿ ಬಂದ್ವಿ ಮುನೇಶ್ವರ ದೇವಸ್ಥಾನದ ಹತ್ರ. ಅವ್ರೊಂದು ಮಾತು ಕೇಳ್ತಾ ಇದ್ರು, ನೋಡಿ ರಘುಪತಿ ರೆಡ್ಡಿನ, ಇದು ಏನು CC road ಹಾಕಕ್ಕೆ ಸುಮಾರು ಎಷ್ಟಾಗ್ತದೆ, ಸುಮಾರು ಜನಕ್ಕೆ ಇದು ಅನುಕೂಲ ಆಗ್ತಕ್ಕಂಥದ್ದು, ಅದು 10 ಲಕ್ಷ ಆಗ್ಲಿ 20 ಲಕ್ಷ ಆಗ್ಲಿ ಒಂದು CC road ಹಾಕಿ ಅಲ್ಲಿ ಒಂದು ಐಮಾಕ್ಸ್ ಲೈಟ್ ಹಾಕಿ ಜನರಿಗೆ ಅನುಕೂಲ ಮಾಡ್ಕೊಳ್ಳುವಂತ ಕೆಲಸವನ್ನ ನಾವು ಮಾಡ್ಕೊಡ್ಬೇಕು, ಅದು ಶೀಘ್ರದಲ್ಲೇ ಆ ಕೆಲಸವನ್ನ ಮಾಡೋಣ ಅಂತಕ್ಕಂಥ ಒಂದು ಮಾತನ್ನು ಹೇಳಿ. ಅಂದ್ರೆ ನಾವು ಬರ್ತಾ ಇರ್ತಕ್ಕಂಥದ್ದು ಒಂದು ಡೈರಿ ಒಂದು ವಿಚಾರವಾಗಿ ಬರ್ತಾ ಇರ್ತಕ್ಕಂಥದ್ದು, ಅದು ಅವರ ಆಲೋಚನೆ ಯಾವ ಕಡೆಗೆ ಹೋಗ್ತಾ ಇದೆ.
ಅವರ ಆಲೋಚನೆ ಯಾವ ದಿಕ್ಕಿನತ್ತ ಹೋಗ್ತಾ ಇದೆ ಅಂದ್ರೆ ಪ್ರಗತಿ ಮಾಡ್ಬೇಕು, ಈ ಸಮಾಜವನ್ನು ಉದ್ಧಾರ ಮಾಡ್ಬೇಕು, ಜನರನ್ನು ಉದ್ಧಾರ ಮಾಡ್ಬೇಕಂತಕ್ಕಂಥ ಒಂದು ಮನಸ್ಥಿತಿ ಒಬ್ಬರಿಗಿದ್ರೆ ಅದೆಲ್ಲೋ ಒಂದ್ ಕಡೆ ಅವ್ರಿಗೆ ಆ ಒಂದು ಗಮನ ಸೆಳೀತದೆ. ನಿಜವಾಗ್ಲೂ ಕೂಡ ನನ್ಗೆ ತುಂಬಾ ಸಂತೋಷ ಆಯ್ತು. ಸೊ ಆ ನಿಟ್ಟಿನಲ್ಲಿ ಇಲ್ಲಿನ ಎಲ್ಲರಿಗೂ ಗ್ರಾಮಸ್ಥರಿಗೆ ನಾನು ಮನವರಿಕೆ ಮಾಡ್ಕೊಡ್ತಕ್ಕಂಥದ್ದು, ನಮ್ಮ ಶಾಸಕರಿದ್ದಾರೆ, ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ನಾಗರಾಜಣ್ಣ ಇದ್ದಾರೆ, ನಮ್ಮ ಸನ್ಮಿತ್ರರಾಗಿರ್ತಕ್ಕಂಥ ನಮ್ಮ ಶ್ಯಾಮೇಗೌಡರು, ಮಹಾಲಕ್ಷ್ಮಿ ಮೇಡಮ್ ಇವರೆಲ್ಲರ ಒಂದು ಸಹಕಾರವನ್ನು ತೆಗೆದುಕೊಂಡು ಈ ಇಡೀ ತಾಲೂಕಲ್ಲೇ ಒಂದು ಒಳ್ಳೆ ಡೈರಿ ಅಂದ್ರೆ ಇಡೀ ಈ ಡಿಸ್ಟ್ರಿಕ್ಟ್ ನಿಮ್ಮ ಡೈರಿ ಕಡೆ ನೋಡ್ಬೇಕು. ಆ ನಿಟ್ಟಿನಲ್ಲಿ ಕೆಲಸ ಮಾಡಿ ಒಂದು ಒಳ್ಳೆ ಪ್ರಗತಿಯನ್ನು ಕಂಡ್ಕೊಳ್ಬೇಕು. ತಾಯಂದ್ರು ಮತ್ತು ಈ ಊರಿನ ಗ್ರಾಮಸ್ಥರಿಗೆ ಇದು ಅನುಕೂಲ ಆಗ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.